ಇಂಡಿ ನಗರದಲ್ಲಿ ಆಗಮಿಸಿದ್ದ ನಿಖಿಲ್ ಕುಮಾರ್. ಹೌದು ವೀಕ್ಷಕರೇ, ಕರ್ನಾಟಕ ಪ್ರದೇಶ ಜನತಾದಳ ಜಾತ್ಯತೀತ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ಜಾತ್ಯತೀತ ಜನತಾದಳ ರಾಜ್ಯ ಯುವ ಘಟಕ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿಯವರು, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ನೆಪದಲ್ಲಿ ರೈತರ, ಬಡವರ ಹಿತ ಕಾಪಾಡುವಲ್ಲಿ ತುಂಬ ವಿಫಲವಾಗಿದೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದರು. ನಿಂಬೆ ಬೆಳೆಗಾರರು ಸೂಕ್ತ ದರ ಇಲ್ಲದ ಕಾರಣ ತುಂಬ ಕಷ್ಟದಲ್ಲಿ ಇದ್ದಾರೆ. ರೈತರಿಂದ ಬೆಂಬಲ ಬೆಲೆಯಲ್ಲಿ ನಿಂಬೆ ಖರೀದಿಸಿ ರೈತರ ಹಿತ ಕಾಪಾಡಬೇಕು ಎಂದು ಆಗ್ರಹಿಸಿದರು. ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಗುದ್ದಾಟ ಈಗಾಗಲೇ ಪ್ರಾರಂಭವಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೆಸರು ಹೇಳದೆ ರಾಜ್ಯ ಸರ್ಕಾರದಲ್ಲಿ ನಡೆಯುತ್ತಿರುವ ಕುಮ್ಮಕ್ಕುಗಳನ್ನು ವಿವರಿಸಿದರು. ಹಿಂದೆ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಅಧಿಕಾರದಲ್ಲಿ ಇದ್ದಾಗ ಈ ಭಾಗದಲ್ಲಿ ನೀರಾವರಿ ಯೋಜನೆ ಮಾಡುವುದರ ಮೂಲಕ ಜನಮನ ಗೆದ್ದಿರುವ ರೈತಪರ ಪಕ್ಷ ನಮ್ಮದಾಗಿದೆ. ಇಂಡಿ ಮತಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದ ಬಿಡಿ ಪಾಟೀಲ್ ಬಡವರು ಆಗಿರಬಹುದು, ಆದರೆ ಗುಣದಿಂದ ಶ್ರೀಮಂತರು ಇದ್ದಾರೆ. ಅವರು ಎರಡು ಬಾರಿ ಸ್ವಲ್ಪ ಅಂತರದಲ್ಲಿ ಸೋಲನ್ನು ಅನುಭವಿಸಿದ್ದಾರೆ. ತಮ್ಮ ಎಲ್ಲರ ಆಶೀರ್ವಾದದಿಂದ ಮುಂಬರುವ ದಿನಗಳಲ್ಲಿ ಶಾಸಕರಾಗುತ್ತಾರೆ ಎಂಬ ವಿಶ್ವಾಸವನ್ನು ಹೊರಹಾಕಿದರು. ಈ ಸಂದರ್ಭದಲ್ಲಿ ದೇವರಹಿಪ್ಪರಗಿ ಶಾಸಕರಾದ ರಾಜುಗೌಡ ಪಾಟೀಲ್, ಬಸವನ ಬಾಗೇವಾಡಿ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಅಪ್ಪಗೌಡ ಪಾಟೀಲ್ ಸೇರಿದಂತೆ ಅನೇಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಬಿಜಿ ಪಾಟೀಲ್, ಶ್ರೀಶೈಲಗೌಡ ಪಾಟೀಲ್, ವಿರಾಜ್ ಪಾಟೀಲ್, ಮರ್ಯಪ್ಪ ಗಿರಣಿ ವಡ್ಡರ್, ಪಂಚಪ್ಪ ಕಲಬುರಗಿ, ಶಿವು ಬಗಲಿ, ನಾಗೇಶ್ ತಳಕೇರಿ, ಪೀರಪ್ಪ ಹೊಟಗಾರ್, ಸಿದ್ದು ಡಂಗ, ಹನುಮಂತ ಹರಳಯ್ಯ, ಬಸಗೊಂಡ ಪಾಟೀಲ್ ಅರ್ಜನಾಳ್, ರುದ್ರೇಶ್ ಖೈನೂರ್, ರೇವಣಸಿದ್ದ ಗುಣಿಕೆ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಹಾಗಾದರೆ ವೀಕ್ಷಕರೇ, ಯಾರು ಯಾರು ಏನೇನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಚುನಾವಣೆಗಳಲ್ಲಿ ಯಾವಾಗಲೂ ಕೂಡ ದುಡ್ಡು ಕಾಸಿರ್ತಕ್ಕಂಥವ್ರು ತನ್ನನ್ನ ತಾನು ಬಲಿಷ್ಠರು ಅಂತಕ್ಕಂಥದ್ದನ್ನ ಏನು ಅಂದ್ಕೊಳ್ತಾರೆ. ಆದ್ರೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರು ಒಮ್ಮೆ ಹೃದಯದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಂತ ಸಂದರ್ಭದಲ್ಲಿ ಎಂಥ ಬಲಿಷ್ಠವಾದಂತ ವ್ಯಕ್ತಿಯು ಕೂಡ ಸೋಲ್ತಕ್ಕಂಥ ವಾತಾವರಣ ನಾವು ನೋಡಿದ್ದೇವೆ ಹಿಂದೆ ಇತಿಹಾಸದಲ್ಲಿ. ಹಾಗಾಗಿ ಧೃತಿಗೆಡ್ತಕ್ಕಂಥದ್ದು ಬೇಡ. ಬಿಡಿ ಪಾಟೀಲರು ಕಳೆದ ಚುನಾವಣೆಯ ಸೋಲಿನ ಬಹುಶಃ ಇಲ್ಲಿ ಹಿರಿಯರು ಮಾತನಾಡಬೇಕಾದ್ರೆ ಅವರು ಕಣ್ಣಲ್ಲಿ ನೀರಾಗ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಚುನಾವಣೆಯ ಹಿನ್ನಡೆ ಎಷ್ಟು ಆ ಅಭ್ಯರ್ಥಿಯ ಮೇಲೆ, ಆ ವ್ಯಕ್ತಿಯ ಮೇಲೆ ಪರಿಣಾಮ ಬೀರುತ್ತೆ ಅಂತಕ್ಕಂಥದ್ದನ್ನ ನಾನು ಅರ್ಥ ಮಾಡ್ಕೊಳ್ತೇನೆ. ಆದ್ರೆ ಒಬ್ಬ ರೈತನ ಮಗ ಇವತ್ತು ತಾಲೂಕಿನ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ತನ್ನದಾದಂತಹ ಕನಸುಗಳು, ಕಲ್ಪನೆಗಳನ್ನ ಹೊತ್ತು ಇವತ್ತು ಬಿ ಡಿ ಪಾಟೀಲರು ನಿರಂತರವಾಗಿ ತಾಲೂಕಿನ ಜನತೆಯ ಸಂಬಂಧ ಮತ್ತೆ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ. ಯಾವ ಕಾರಣಕ್ಕೂ ಪಾಟೀಲ್ರೇ, ಚುನಾವಣೆಯ ಹಿಂದಿನ ಚುನಾವಣೆಯ ಸೋಲಾಗಿರ್ಬೋದು, ಆದ್ರೆ ನಿಮಗೂ ಆ ಭಗವಂತ ಆ ಶಕ್ತಿಯನ್ನ ಕೊಟ್ಟಿದ್ದಾನೆ. ಎಲ್ಲವನ್ನ ಸಮಚಿತವಾಗಿ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡೋಣ. ಮುಂದೊಂದು ದಿನ 100ಕ್ಕೆ 100 ತಾಲೂಕಿನ ಜನತೆ ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ನಿಷ್ಠೆಯನ್ನ ಗುರುತಿಸ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ನಂಬಿದ್ದೇವೆ. ಜನತಾದಳ ಪಕ್ಷಕ್ಕೆ.
ಆದ್ರೆ ಬಿ ಡಿ ಪಾಟೀಲ್ ಸಲುವಾಗಿ ಬರ್ತಕ್ಕಂಥ ಜನ ತಾನಾಗಿ ಬಂದವರು, ಅವರು ಕೂಡಿಸಿ ಬಂದ. ಆದ್ರೆ ಇಲ್ಲಿ ಮುಗುಲ್ಕೋಡ ಎಲ್ಲ ಮಹಾರಾಜರು ಹುಟ್ಟಿದ ಕರ್ಮಭೂಮಿ ಇದು. ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಹುಟ್ಟಿದ ಊರು ನಾಡಿದು. ಅನೇಕ ಸಂತರು, ಶರಣರು ತಮ್ಮದೇ ಆದಂತ ಕೊಡುಗೆಯನ್ನ ಮುಖ್ಯಮಂತ್ರಿಗಳು ನಾನು ಬಂದಾಗ ಬರೀ ಸುಳ್ಳನ್ನು ಮಾರಾಟ ಮಾಡ್ಕೊಂಡು, ಬರೀ ಸುಳ್ಳು. ನಿಮ್ಗೆಲ್ಲ ಗೊತ್ತಿದೆ, ನೀವು ಫಲಾನುಭವಿಗಳು ಇದ್ದವರು ಇದ್ದೀರಿ. ಬಿ ಡಿ ಪಾಟೀಲ್ ಹೋದ ಸಲ ಸೋತದ್ದು ಅವನ ತಪ್ಪಿನಿಂದ ಅಲ್ಲ, ಮತದಾರರ ತಪ್ಪಿನಿಂದ ಅಲ್ಲ, ಬಿ ಡಿ ಪಾಟೀಲ್ ಸೋತಿದ್ದು. ಯಾಕಂದ್ರೆ ದೇವೇಗೌಡರ ಒಂದು ಮಾರ್ಗದರ್ಶನದಲ್ಲಿ, ಕುಮಾರಣ್ಣನ ನಿರ್ದೇಶನದ ಮೇರೆಗೆ ಇವತ್ತು ಬಹಳ ಪ್ರಮುಖವಾದ ವಿಚಾರಗಳನ್ನ ಹೊತ್ತು ನೀವು ತಾವು ರಾಜ್ಯ ಪ್ರವಾಸವನ್ನು ಮಾಡ್ತಾ ಇದ್ದೀರಿ. ಇದು ಒಂದು ರೀತಿ ಹೆಂಗದ ಅಂದ್ರೆ, ಅಶ್ವಮೇಧ ಯಾಗದ ಕುದುರೆ ಜೊತೆ ನಿಮ್ಮನ್ನು ಕಳಿಸಿದ. ಇದೊಂದು ಅಶ್ವಮೇಧ ಯಾಗ. ಬಹಳ ನೋವಾಯ್ತು ನಮಗೆ. ಮೆಲ್ಲ ಮೆಲ್ಲ ಹೇಳಿದ್ರಲ್ಲ ಎಲ್ಲರೂ. ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಅಂತೂ ನೀರಾವರಿ ಮಂತ್ರಿಗಳದಾರ. ಈ ರಾಜ್ಯದಲ್ಲಿ ನದಿಗಳು ಎಷ್ಟು ಅದಾವ ಹೇಳಿ? ಭೀಮಾ ನದಿ ವಿಸ್ತೀರ್ಣ ಹೇಳಿ ಅವರು. ಸನ್ಮಾನ್ಯ ದೇವೇಗೌಡರು ಈ ಜಿಲ್ಲೆಗೆ, ಕೇವಲ ಜಿಲ್ಲೆಗೆ ಅಲ್ಲ, ಕೃಷ್ಣ ಕೊಳ್ಳಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರ.